ಈಗ ಮೊದಲು ಮಾಡಿದ್ದಾಗಿತ್ತ ಫ್ರೆಂಡ್ ಹಾಲು ಕಾಗೇರಿ ಇದರಲ್ಲೇ ಅವರು ಮಾಡಿದ್ದು ಈಗ ಸಾಲಿಡ್ ಇತ್ತು ಸೈಡಿಗೆಲ್ಲ.
ಆತ್ಮೀಯ ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇದ್ದೀರಿ ಭುವನಗಿರಿ ಅಂದರೆ ಭುವನಕ್ಕೆ ಎತ್ತರದಲ್ಲಿ ಈ ಗಗನವನ್ನು ಚುಂಬಿಸುವ ರೀತಿಯಲ್ಲಿರುವಂತಹ ಪ್ರದೇಶ. ಕನ್ನಡ ತಾಯಿ ಭುವನೇಶ್ವರಿ ಇರುವಂತಹ ಪ್ರದೇಶ ಅಂತ ಇದಕ್ಕೆ ಹೇಳ್ತಾರೆ. ವಾಸ್ತವವಾಗಿ ಇದು ಮೂಕಾಂಬಿಕಾ ದೇವಸ್ಥಾನ. ಬಹಳ ವರ್ಷಗಳಿಂದ ಇಲ್ಲಿ ಮೂಕಾಂಬಿಕೆಯನ್ನು ಪೂಜೆ ಮಾಡ್ತಾ ಮಾಡ್ತಾ ಇತ್ತೀಚಿನ ದಿನಗಳಲ್ಲಿ ಇದೇ ಕನ್ನಡದ ತಾಯಿ ಭುವನೇಶ್ವರಿ ದೇಗುಲ ಅನ್ನುವಂಥ ಮಾತನ್ನು, ಅನ್ನುವಂಥ ಅಭಿಪ್ರಾಯವನ್ನು ಜನಸಾಮಾನ್ಯರಲ್ಲಿ ಬಿತ್ತರಿಸಲಾಗ್ತಾ ಇದೆ. ಎಸ್, ಈಗ ಬಂದಿರುವಂಥ ಸಮಸ್ಯೆ ಏನಂತಂದರೆ, ಇದು ಅತೀ ಎತ್ತರದ ಪ್ರದೇಶ. ನಿಮ್ಗೆ ಗೊತ್ತಿರೋ ಹಾಗೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕುಮಟಾ ರಸ್ತೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ನೀವು ಬಲಕ್ಕೆ ಎತ್ತರದ ಗುಡ್ಡವನ್ನು ಹತ್ತಿದರೆ ಅಲ್ಲಿ ನಿಮಗೆ ಭುವನಗಿರಿಯ ಈ ಮೂಕಾಂಬಿಕಾ ದೇವಸ್ಥಾನ ಕಾಣುತ್ತೆ. ಈ ಪ್ರದೇಶ ಈ ಭಾಗದಲ್ಲಿ ಬಹಳ ಎತ್ತರದಲ್ಲಿರೋದ್ರಿಂದ ಇದರ ಅಡಿಯಲ್ಲಿ ಕೆಲವು ಕಡೆ ರಸ್ತೆಗಾಗಿ ಅಥವಾ ಇನ್ನಿತರೆ ಕೆಲಸಗಳಿಗಾಗಿ ಮಣ್ಣನ್ನು ತೆಗಿತಾ ಇದ್ದಾರೆ ಅನ್ನುವಂಥ ಒಂದು ಅಭಿಪ್ರಾಯ ಇದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ವರ್ಷದಿಂದ ವರ್ಷಕ್ಕೆ ಧರೆ ಕುಸಿತಾ ಇದೆ, ಅಂದರೆ ಭೂಮಿ ಕುಸಿತಾ ಇದೆ ಅಂತ ಹೇಳುವಂಥದ್ದು ನೀವು ನೋಡ್ತಾ ಇದ್ದೀರಿ. ಪಶ್ಚಿಮ ಘಟ್ಟ ಭಾಗದ ಮಡಿಕೇರಿ ಇರ್ಬೋದು, ಮಂಗಳೂರು ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆ, ನಮ್ಮ ಈ ಪಕ್ಕಾ ಮಲೆನಾಡಿನ ಬೆಲ್ಟ್ ಆಗಿರುವಂತಹ ಸಾಗರ, ಸಿದ್ದಾಪುರ ಈ ಭಾಗಗಳಲ್ಲಿ ಜೋರು ಮಳೆ ಇರುವಂತಹ ಸಂದರ್ಭದಲ್ಲಿ ಅಲ್ಲಲ್ಲಿ ಧರೆ ಕುಸಿತಾ ಇದೆ. ಬಟ್ ಈ ದೇವಸ್ಥಾನದ ಪ್ರದೇಶ ಏನಿದೆ, ಇಲ್ಲಿ ಧರೆ ಕುಸಿದರೆ ಇಷ್ಟು ದೊಡ್ಡದಾಗಿರುವಂತಹ ಒಂದು ದೇವಸ್ಥಾನ ಮತ್ತು ಬಹಳ ವರ್ಷಗಳಿಂದ ಇಷ್ಟು ಎತ್ತರದಲ್ಲಿ ಒಂದು ದೇವಸ್ಥಾನವನ್ನು ಇಟ್ಕೊಂಡು ಇಲ್ಲಿಯ ಆಸ್ತಿಕರು ಪೂಜೆ ಪುನಸ್ಕಾರವನ್ನು ಮಾಡೋದ್ರ ಜೊತೆ ಜೊತೆಗೆ ನಮ್ಮಂತಹ ಪರಿಸರ ಪ್ರಿಯರಿಗೆ ಇದು ಒಂದು ಪ್ರಶಾಂತವಾದಂತಹ ಒಂದು ಪ್ರಾಕೃತಿಕ ವೈಶಿಷ್ಟ್ಯಗಳು, ಮರಗಿಡಗಳು, ಪ್ರಾಣಿ ಪಕ್ಷಿ ಸಂಕುಲ ಓಡಾಡ್ತಾ ಇರುವಂತಹ ಒಂದು ಪ್ರದೇಶ ಅಂತ ಹೇಳ್ಕೊಂಡು ನಾವೆಲ್ಲರೂ ಆಸ್ತಿಕರೋ ನಾಸ್ತಿಕರೋ ಎಲ್ಲರೂ ಈ ಭಾಗದಲ್ಲಿ ಈ ಪ್ರದೇಶವನ್ನು ಒಂದು ಪೂಜ್ಯ ಭಾವನೆಯಿಂದ ಕಾಣ್ತೇವೆ ನಾವು. ಬಟ್ ಇದು ಕುಸಿತ ಆಗಿಬಿಟ್ರೆ ಮುಂದಿನ ದಿನಗಳಲ್ಲಿ ಈ ಸಂಭ್ರಮವನ್ನು ಕಾಣೋದು ಕಷ್ಟ ಆಗ್ಬೋದೇನೋ ಅನ್ನುವಂಥ ಒಂದು ಅಭಿಪ್ರಾಯ ಇದೆ. ಹಾಗಾಗಿ ಈ ಭುವನಗಿರಿ ದೇವಾಲಯದ ಪ್ರದೇಶ ಏನಿದೆ, ಇದು ಸ್ವಲ್ಪ ಸೆನ್ಸಿಟಿವ್ ಪ್ರದೇಶ ಕೂಡ. ಹಾಗಾಗಿ ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಅಥವಾ ಈ ಭಾಗದಲ್ಲಿರುವಂತಹ ಅಧಿಕಾರಿಗಳು ಮನಸ್ಸು ಮಾಡಿ ಇಲ್ಲಿ ರಸ್ತೆ ಇರ್ಬೋದು ಅಥವಾ ಇಲ್ಲಿಯ ಧರೆ, ಈ ಪ್ರದೇಶ ಕುಸಿದೇ ಇರೋ ರೀತಿ ಮಾಡಬಹುದಾದ ಯಾವುದೇ ಕಾಮಗಾರಿಗಳನ್ನು ಮಾಡಿದರೆ ಬಹಳ ವರ್ಷಗಳವರೆಗೆ ಈ ಪ್ರದೇಶವನ್ನು ಚೆನ್ನಾಗಿ ಇಟ್ಕೋಬೋದು, ಅದರಿಂದ ಅನುಕೂಲ ಇದೆ. ಈ ಕಾಮಗಾರಿಗಳು ಆಗದೇ ಇರುವಂಥ ಸಂದರ್ಭದಲ್ಲಿ ಈ ಸ್ಥಳೀಯರಿಗೆ ಅಪಾಯ ಆಗೋದ್ರ ಜೊತೆಗೆ ಇದು ಸಿದ್ದಾಪುರದಿಂದ ಕುಮಟಾವನ್ನು ಸಂಪರ್ಕಿಸುವಂತಹ ರಸ್ತೆಯ ಮೇಲ್ಗಡೆ ಇದೆ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಈ ರಸ್ತೆಯ ಸಂಚಾರಕ್ಕೆ ಕೂಡ ತೊಂದರೆ ಆಗುವಂಥ ಅಪಾಯವಿದೆ. ಸೊ ನಾವೆಲ್ಲ ಒಂದು ಭರವಸೆ ಇಡೋಣ, ನಮ್ಮ ಭಾಗದ ಜನಪ್ರತಿನಿಧಿಗಳು, ಅಧಿಕಾರಿಗಳೆಲ್ಲರೂ ಸೇರಿ ಇಲ್ಲಿ ತಕ್ಷಣಕ್ಕೆ ಶೀಘ್ರವಾಗಿ ಆಗಲೇಬೇಕಾದಂತಹ ಕೆಲಸವನ್ನು ಮಾಡಿಕೊಡ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ.
ಒಂದೇ ಇತ್ತು.
ಎಷ್ಟು
ಎರಡು.
ಎರಡು.
ಎರಡು ಒಂದು ಅವಕ್ಕೇನೇನು ಗೊತ್ತಾಗೋದಿಲ್ಲ. ಹೇಳಿದ್ದು ಹೇಳಿದೆ ಅಂತದು ತಿಳಿಯಕಲ್ಲ ಇನ್ನು.
ಮತ್ತೆ ಏನು?
ನನ್ನ ಮಗನ ದೇವರು ಪುಟ್ಟಿಕರ ಪುಟ್ಟಿಕರ ಅನ್ನೋ ನನ್ನ ಮಗ, ನನ್ನ ಮಗ.
ನೋಡಿ, ಸಿಡಿಪಿ ಹೇಳಿ.